ನಮಸ್ತೆ, ನಾನು ದಾವಣಗೆರೆ ಜಿಲ್ಲಾ ಅಧ್ಯಕ್ಷ. ಹೊನ್ನಾಳಿ ತಾಲೂಕು, ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕು ಸೋಗಲು ಅನ್ನೋ ಗ್ರಾಮದಲ್ಲಿ, ಗ್ರಾಮದ ಪಕ್ಕದಲ್ಲಿ ಈ ವೈಟ್ ಗ್ರಾನೈಟ್ ಅದಿರು ಕಳ್ಳತನ ಮಾಡ್ತಿರೋ ಅಂಥದ್ದು ನೋಡಿ ಯಾವ ಥರ ಇದೆ. ಗಾಡಿ ಲೋಡ್ ಆಯಿತು, ಹೋಗ್ತಾ ಇದೆ. ಹ್ಞೂ ನೋಡಿ ಹೋಗ್ತಾ ಇದೆ. ಅಲ್ಲ, ಅದು ಗಾಡಿ ಯಾಕೆ ಹೋಯ್ತು ನೋಡಿ, ಹೋಗ್ತಾ ಇದೆ. ಅಧಿಕಾರಿಗಳು ಯಾರು ಇಷ್ಟೊತ್ತಾದರೂ ಬರಲಿಲ್ಲ. ಒನ್ ಒನ್ ಟು ಪೊಲೀಸಿಗೆ ಫೋನ್ ಮಾಡಿದ್ರೆ ಇಷ್ಟೊತ್ತಾದರೂ ಬಂದಿಲ್ಲ. ನೋಡಿ ಗಾಡಿ ಹೋಗ್ತಾ ಇದೆ ಲೋಡಾಗಿ. ನೋಡಿ ಇಲ್ಲೊಂದು ಆ ಕಡೆಯಿಂದ ಇನ್ನೊಂದು ಇಟಾಚಿ ಹೋಗೇ ಬಿಡ್ತು. ಅಲ್ಲ, ಆ ಇಟಾಚಿ ಇಲ್ಲ, ಅದು ಹೋಯ್ತು. ಆ ಇಟಾಚಿ ನೋಡಿ ಇನ್ನೊಂದು ಇತ್ತಲ್ಲ ಆವಾಗಲೇ, ಅದಿಲ್ಲ, ಓಡೋಗ್ಬಿಡ್ತು. ಎಲ್ಲೋಯ್ತೋ ಗೊತ್ತಿಲ್ಲ. ನೋಡಿ ನಾವು ಆ ಲಾರಿ ತರ್ಬೇಕೆ ಅಂತ ನಿಂತ್ಕೊಂಡಿದ್ದೀವಿ, ಆ ಈ ಇಟಾಚಿ ಹೋಯ್ತು, ಇದು ಇತ್ಲಾಗ ಹೋಯ್ತು ಅಂತ ಬಂದ್ವಿ, ಆ ಕಡೆ ಗಾಡಿ ಹೋಯ್ತು. ನೋಡಿ ಒನ್ ಒನ್ ಟೂದವ್ರಿಗೆ ಫೋನ್ ಮಾಡಿದ್ರೆ ಬಂದಿಲ್ಲ. ನಿಮಿಷ.
ಇರ್ಲಿ, ಹೋಗೋಣ.
ನಮಸ್ತೆ ವೀಕ್ಷಕರೇ, ಅಲ್ಲಿಂದ ಗಾಡಿ ತಪ್ಪಿಸ್ಕೊಂಡ್ ಬಂದಿತ್ತಿದು. ಇದನ್ನ ಬಂದು ಈಗ ಮತ್ತೆ ನ್ಯಾಮತಿ ಹತ್ರ ಸಾಲ್ಬಾಳ್ ಅಲ್ಲಿ ಗಾಡಿ ಹಿಡ್ಕೊಂಡಿದ್ದೀವಿ. ಹಿಡ್ಕೊಂಡ್ಬಿಟ್ಟು ಪೊಲೀಸ್ ಸ್ಟೇಷನ್ ತಗೊಂಡು ಹೋಗ್ತಾ ಇದ್ದೀವಿ.
అదే స్టేషన్ దగ్గర తీసుకురమ్మంటున్నారు నా అది కదా వాళ్ళు వచ్చినారు. ఆ. అవి వాళ్ళు లేదు, నువ్వు స్టేషన్ దగ్గర పోదా అంటున్నారు.
ನೋಡಿ ಬನ್ನಿ ಬನ್ನಿ.
అవి వాళ్ళు ఇడుస్తలేదన్నా.
ಸರಿ, ನೀವು ಹೊಡಿಯೋಣ.
అరే ఇప్పుడు వాళ్ళు అది లేదు, ఆడికి స్టేషన్ దగ్గర పోదా అంటున్నారు అందరూ. ఆ. ಸರ್ ಬರ್ತಾ ಇದಾರೆ ಅಂತ ಅವರೇ ಲೋಡಿಂಗ್.
ಯಾರು ಬರ್ರಿ ಇಲ್ಲಿ, ಇವ್ರು ಬ ಬರಲ್ವಂತೆ ಬರ್ರಿ. ಥೋ, ಬಾ ಮಾರ್ಯ ಹೊಡಿಯ.
ಯಾರು ರೇಣುಕಾಚಾರಿ ಪಿ ಎ ಅಂತ ಅವರು ಬಂದಿದ್ರಲ್ಲ ಅವರು ಅಲ್ಲಿ ಹಿಡಿದ್ರು.
ಯಾರು? ಎಲ್ಲಿ?
ಹಿಡಿಯ ಹತ್ರ ಬಂದು ಗಲಾಟೆ ಮಾಡ್ದ ಒಬ್ರು, ರೇಣುಕಾಚಾರಿ ಪಿ ಎ ಅಂತ ಅವರು.
ಹಾ ಹಾ ರೇಣುಕಾಚಾರ್ಯ ಪಿಯನ ಶಾಂತಗೌಡ ಪಿಯನ?
ರೇಣುಕಾಚಾರಿ ಪಿ ಎ ಅಲ್ಲ, ರೇಣುಕಾಚಾರಿ ಪಿ ಎ ಅಂತ ಹೇಳಿದ್ರು ಅವರು.
ಶಾಂತಗೌಡ ಪಿಯನ್. ಹಾ ಹಾ ಸುಳ್ಳು ಹೇಳ್ಯಾರ ಇಲ್ಲಿ.
ಹೊಡಿ ಹೊಡಿ ಹೋಗ್ಲಿ. ಹೊರಡೋಣ, ಹೋಗು ಸ್ವಲ್ಪ ಜಲ್ದಿ. ಈ ತರ ನೀವು ಕಳ್ತನದ ಮಾಲ್ ಹೊಡಿಯೋದು ಇಷ್ಟಕ್ಕೊಂದು ಸ್ಪೀಡಾಗ.
చెప్పనా? అదే స్టేషన్ తీసుకురామంటున్నారు. అయ్యో వింటలేదన్నా, వింటలేదు వాళ్ళు. ఇక్కడ బండి స్టార్ట్ చేసి తీసుకెళ్తున్నారు వాళ్ళు. అయ్యో ఇంటలేదన్న అంటే నేను అయ్యో వాళ్ళు వింటలేదు, టార్పల్ ఇచ్చినా కూడా నువ్వు దిగు ఫస్ట్ అని గాడి స్టార్ట్ చేసుకుని పోతున్నారు.
ಈ ತರ ಕಳ್ಳರುಗಳು ಬಹಳ ಆಗಿದ್ದಾರೆ ಇಲ್ಲಿ.
నువ్వు చెప్తే నేను వాళ్ళు నీకు వాళ్ళు
ಈ ತರ ಕಳ್ಳರುಗಳು ಬಹಳ ಆಗಿರೋದ್ರಿಂದ ನಮ್ ನಮ್ಮ ನಾವು ನಮ್ಮ ತಾಲೂಕು ಉಳಿಯೋದು ಕಷ್ಟ ಆಗ್ಬಿಟ್ಟೈತೆ.
చెప్పు.
ಎಲ್ಲ ಕಳ್ಳರು ಕಾಕರು ದೋಚಿ ತಿನ್ನೋರು ಆಗ್ಬಿಟ್ಟಿದ್ದಾರೆ, ದೋಚಿ ತಿನ್ನೋರು ಆಗ್ಬಿಟ್ಟಿದ್ದಾರೆ ಎಲ್ಲ.
ఈ కరెక్టే, వాళ్ళు వినాలి కదన్నా, ఎంత గలాట్ చేస్తారు తెలుసా?
ಅಣ್ಣ, ನೀನ್ ಹೊಡಿತೀಯಾ? ನಾನು ಹೊಡಿಲ್ಲ ಗಾಡಿ. ನಾನು ಅವನೊಂದು ಬಾಂಬೆ ಹೈವೇ ಎಕ್ಸ್ಪ್ರೆಸ್ ಡ್ರೈವರೇ. ಹೊಡಿ ಅಂದ್ರೆ ನಾನು ಹೊಡಿ.
ಯಾರು ಏನಾದ್ರು ಗಾಡಿ ಓಡಿ ಅದು ಟಾರ್ಪಲ್ ಹಾಕಿಲ್ಲ ಬಿದ್ರೆ ನನ್ ಮೇಲೆ ಬರೋದಣ್ಣ.
ಏನು ಅದೇನ್ ಪೇಪರಾ?
ಕಲ್ಲು ಟಾರ್ಪಲ್ ಹಾಕಿಲ್ಲ ಏನಿಲ್ಲ.
ಪೇಪರ ಪೇಪರ್ ಅದು ಆರಿ ಹೋಗಕ್ಕೆ
ಹಾ ನೀನ್ ಚೆನ್ನಾಗ್ ಮಾತಾಡ್ತಿಲ್ಲಣ್ಣ, ನಾನ್ ನೋಡಿಲ್ಲ ಅಂತ. ನಾವೇನ್ ಕಲ್ತಾನ್ ಇಷ್ಟೊಂದ್ ದೊಡ್ಡ ಎಪ್ಪತ್ತು ರೂಪಾಯಿ ಲಕ್ಷ ಗಾಡಿ ತಗೊಂಬಂದು ಕಲ್ತಾನ್ ಹೊಡಿಯಕ್ ಬಂದಿಲ್ಲ.
ಪೇಪರ್ ಅದು. ಹಾ, ಅದಕ್ಕೆ ಆ ಮತ್ತೆ ಹಾ ಇದ್ರೆ ತಗೊಂಬರ್ಲಿ ನಡಿ, ಬಿಟ್ಕೊಡೋಣ.
ರಾಯಲ್ಟಿ ಬಿಲ್ಲು ಎಲ್ಲ ಇದಾವೆ ಅಲ್ಲ. ಹಾ ಅದೇ
ಪೊಲೀಸ್ ಸ್ಟೇಷನ್ ಹತ್ರ ಹೋಗ್ಲಿ, ನಮಗೂ ಗೊತ್ತ.
ಇವತ್ತೇನಲ್ಲ, ನಾವ್ ಅವಲೇ ಎರಡ್ ಮೂರ್ ಸಲ ಲೋಡ್ ಮಾಡ್ಕೊಂಡು ಹೋಗಿದ್ದು, ಅದಕ್ಕೆ ಬಂದಿರೋದು.
ಆಯ್ತಾಯ್ತು ಆಯ್ತು ಆಯ್ತಪ್ಪ.
ಅವತ್ತೇ ಪೊಲೀಸ್ ಅವ್ರು ಬಂದಿದ್ರಲ್ಲಿ, ಅಲ್ಲಿ ಬಂದಿದ್ರು.
ಯಾರು ಪೊಲೀಸ್ ಅವರ?
ಹಾ ಆ ಬಂದಿದ್ರು ಅವತ್ತು ಈ ತರನೇ ಗಲಾಟೆ ಇದ್ ಮಾಡಿದ್ರು.
ಏನಂದ್ರು? ಹಾ,
ಏನು ನಮ್ಗೆ ಬಿಲ್ ಇದ್ರೆ ನಾವು ಬರ್ತೀವಿ ಸರ್, ನಾವ್ ಇಲ್ಲಾಂದ್ರೆ ನಾವ್ ಎದಕ್ ಬರ್ತೀವಿ?
ಅದೇ ಅದೇ ಹೇಳಿ. ಹಾ, ಓಕೆ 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 ಆಯ್ತು.
ಯಾಕೆ ಹೊರೆ ರಾಯಲ್ಟಿ ಬಿಲ್ ಕೊಡ್ತಾ ಇದ್ದಾರೆ?
ಗೊತ್ತಿಲ್ಲ, ಅದನ್ನೇ ಕೇಳೋಣ. ರಾಯಲ್ಟಿ ಅಮ್ಮನ್ನ ಬರ್ಲಿ, ರಾಯಲ್ಟಿ ಮೇಡಮ್ ಇದಾರಲ್ಲ, ಶ್ವೇತಾ ಮೇಡಮ್ ಅವ್ರು ಬರ್ಲಿ, ಅವ್ರನ್ನೇ ಕೇಳೋಣ.
ಹಾ ಹಾ
ರಾಯಲ್ಟಿ ಅವ್ರು ಬರ್ಲಿ, ಅವ್ರನ್ನೇ ಕೇಳೋಣ, ಅದೇನು ಅಂತ ನೋಡೋಣ. ನೋಡಿ ನೋಡಿ ಲೋಡು ಯಾವ ತರ ತಗೊಂಡು ಹೋಗ್ತಾ ಇದ್ದಾರೆ, ಗಾಡಿ ಕರ್ಕೊಂಡು ಹೋಗ್ತಾ ಇದ್ರು ನೋಡಿ.
ಹಾ
ಇವತ್ತು ರಾತ್ರಿ ಎಂಟು ಗಂಟೆ ಆಕತ್ತೆ, ನಾವು ಹತ್ತು ಹದಿನೈದು ಕಿಲೋಮೀಟರ್ ಹೋಗಕ್. ಅವ್ರಿಗೆ ಬರಕ್ ಹೇಳು ನಿಮ್ಮವ್ರಿಗೆ, ಇನ್ನು ಉಳ್ದವ್ರಿಗೆ.
ಇಲ್ಲ, ಬಂದ್ರಲ್ಲ ಅಲ್ಲ, ಇಲ್ಲಿ ಗಾಡಿಯಿಂದ ಹೋಗ್ತಾ ಇದ್ದಾರೆ, ಕಾರಿಂದ.
ಎಲ್ಲಿದ್ದಾರೆ? ಇದಾರ?
ಹಾ, ನಿಮ್ ಕಾರಿಂದ ಇದ್ದಾರೆ.
ಯಾವ ಕಾರ್? ಅವರಲ್ಲ, ಇನ್ನ ಅಲ್ಲಿ ಪೊಲೀಸ್ ಸ್ಟೇಷನ್ ಹತ್ರ.
ಹ್ಞೂ, ಅವ್ರು ಬಂದ್ರು.
ಹಾ, ಹೌದಾ?
ಅವ್ರ ಗಾಡಿಗೆ ಹೋದ್ ನೋಡಿ ವಾಪಸ್ ಹೊಂಟ್ರು.
ಮಾಡ್ಲಿ ತಗೋ, ಅದೇನಾಕತ್ತ ನೋಡೋಣ. ಎಷ್ಟ್ ಜನ ಬಂದಾರೆ?
ನಾಲ್ಕು ಜನ ಇದ್ದಾರೆ.
ಇನ್ನು ಹತ್ತು ಕಿಲೋಮೀಟರ್ ಹೆಂಗಪ್ಪ ಹೋಗೋದ್ ಹಿಂಗ್ ಹೋದ್ರೆ? ಎತ್ತು ಫೋನ್.
ಹಲೋ, ಇಲ್ಲ ಸುಮ್ಮನೆ ಬರ್ತಾ ಇದ್ದೀನಿ ನ್ಯಾಮತಿ. ಹಾ, ಹೀಗೆ.
ಇವರು ಎಲ್ಲಿ ಇಲ್ಲಿಂದ ಆಂಧ್ರ ಹೋಗ್ತಾ ಇತ್ತಲ್ಲ ಕಲ್ಲು, ಆ ಪಾವಗಡ ದಾಟಿ ಆಂಧ್ರ ಹೋಗ್ತಾ ಐತೆ, ಬಾರ್ಡರ್ ದಾಟಿ.
ಹಾ, ಹಲೋ.
ಯಾವ ತರ ಇವರು ಇವರಿಗೆ ಶಾಮಿಲ್ ಇರ್ಬೋದು ಅಂತ, ಅಧಿಕಾರಿಗಳು ಯಾವ ತರ ಶಾಮಿಲ್ ಇರ್ಬೋದು, ಆ?
ಹಾ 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 ಹಾ
ಅಧಿಕಾರಿಗಳು ಯಾವ ತರ ಶಾಮಿಲ್ ಇರ್ಬೋದು?
ಹಾ ಹ್ಮ್ ಹೌದು.
ಆಗ್ಲಿ, ನೋಡೇ ಬಿಡೋಣ ಇದನ್ನ. ಶಾಮಿಲ್ ಇರ್ಲಿ, ತೊಂದ್ರೆ ಇಲ್ಲ.
ಹಾ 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 ಹೌದು. ಅದು ಪಟ್ಟ ಕೊಟ್ಟಿದ್ದಾರೆ, ಕಂದಾಯ ಕಟ್ಟಿದ್ದಾರೆ. ಈಗ ಅವ್ರು ಅಳತೆ ಮಾಡಿಕೊಟ್ರೆ, ಇವರು ಗುರುತಿಸ್ಕೊಂಡು ಇವ್ರು ಮನೆ ಕಟ್ಟಿರ್ತಾರೆ.
ರಾಯಲ್ಟಿ ಅಣ್ಣ, ಊಟ ಮಾಡಿದ? ನಿಂದೇನ್ ಪ್ರಾಬ್ಲಮ್ ಇಲ್ಲ ಬಿಡು ಪಾಪ, ನಿಂದೇನಿಲ್ಲ.
ಹಾ
ಡ್ರೈವರ ಅಥವಾ ಓನ್ ಗಾಡಿನ?
ಹಾ
ಡ್ರೈವರ್ ಅಣ್ಣ, ಆಂಧ್ರ ಗಾಡಿ ಇದು,
ಹಾ
ಆಂಧ್ರ ಗಾಡಿ ಗೊತ್ತಾಯ್ತು.
ನಮ್ದು ಪಾವಗಡ.
ಹ್ಮ್, ಪಾವಗಡನ? ಒಳ್ಳೇದು.
ಹಾ ಹಾ ಹಾ
ಇದು ಓನರ್ದ ಗಾಡಿ ಅಲ್ಲ? ಅಲ್ಲಿ ಏನ್ ಮಾಡ್ತಾರೆ ಇದು ತಗೊಂಡೋಗಿ?
ಹಾ ಏನಿಲ್ಲ,
ನಮ್ಗೆ
ಹಾ,
ಬೇಡ.
ನಮ್ಗೆ ಏನ್ ಗೊತ್ತು?
ಅಲ್ಲ, ಇದು ತಗೊಂಡೋಗಿ ಹಾಕೋದು ಎಲ್ಲ ಹಾಕ್ತೀರಿ?
ಫ್ಯಾಕ್ಟ್ರಿ ಫ್ಯಾಕ್ಟ್ರಿ ಫ್ಯಾಕ್ಟ್ರಿ
ಯಾವ ಫ್ಯಾಕ್ಟ್ರಿ?
ಹೇಳಿಲ್ಲ, ನಾವು ಯಾವ್ದೋ ಒಂದು ಕಡಬಾರಿ ಲಾರಿ ಹಿಡ್ಕೊಂಡು ಲಾರಿ ತುಂಬ್ಕೊಂಡ್ ಬರ್ತಾ ಇದೀವಿ.
ಮೊನ್ನೆ ಹೈದರಾಬಾದು ಈ ಕಡೆ ಹೋಗ್ತಾ ಇದ್ದೀವಿ ಎಲ್ಲೆಲ್ಲ.
ಹಾ,
ಹಾ,
ಹಾ, ಎಲ್ಲ ಐತಿ ಇಲ್ಲೇ ಲಾರಿ ಜೊತೆ.
ಹೈದರಾಬಾದಿಗೆ ಹೋಗುತ್ತೆ.
ಹೈದರಾಬಾದ್ ಹೋಗುತ್ತೆ ಎಲ್ಲ. ಅವ್ರು ನಮ್ಗೆ ಎಷ್ಟು ಲೋಡ್ ಇದ್ರೆ ಅಲ್ಲಿ ಹೋಗುತ್ತೆ.
ನೀನು ತಡೆ ಹೇಳಿ ಬಂದಿದ್ದೀವಿ.
ಹಾ ಹಾ, ನಿಮ್ಗೆ ಆರ್ಡರ್ ಎಲ್ಲಿಂದ ಬರುತ್ತೋ ಅಲ್ಲಿ.
ಈಗ ಹಂಗೆ ಹೋಗಿ ಕರೆದ್ವಿ ನಾವು, ಬರ ಇಲ್ಲಿ ಅಂತೇಳಿ.
ಹಾ,
ಈ ತರ ಕಲ್ಲು ಎಲ್ಲೆಲ್ಲಿ ಇಲ್ಲಿ ನಮ್ ಕರ್ನಾಟಕದಾಗ ಆದ್ರ ಅಷ್ಟೇನಾ, ಬೇರೆ ಕಡೆ ಸಿಗುತ್ತಾ?
ಬಂದೆ ಬಂದೆ ಅಂತ ಹಂಗೆ ಓಡೋದ. ಹಾ
ಬೇರೆ ಕಡೆನೇ ಸಿಗುತ್ತೆ, ಹೊಸಪೇಟೆ, ಬಳ್ಳಾರಿ.
ಬೇರೆ ಕಡೆ. ಓಹೋ, ಅಲ್ಲಿಂದನೂ ತರ್ತೀರಿ. ಓಹೋ,
ಹಾ, ಒಂದ್ ಅರ್ಧ ಗಂಟೆ ಹೋಗಿ ಅಂಗಡಿ ಕುಡ್ಕೊಂಡ್ ಬಂದ್ವಿ.
ಅಲ್ಲೆಲ್ಲ ಈ ತರ ಏನ್ ತೊಂದ್ರೆ ಇಲ್ಲ?
ಕರೆದ್ವಿ ಅವನ್ನ, ಬಂದೆ ಬಂದೆ ತಡಿ ಅಂತ ಹಂಗೆ ಓಡೋದು.
ಎಲ್ಲಿ ಇಲ್ಲ.
ನಮ್ಗೆ ಏನ್ ಸಾರ್, ನಮ್ ಬಿಲ್ ಇದ್ರೆ ನಾವ್ ಏನಾದ್ರು ಹೊಡಿತೀವಿ.
ಅದೇ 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 ಬಿಲ್ ಇದ್ರೆ ನಿಮ್ದು ಏನ್ ತೊಂದ್ರೆ ಇಲ್ಲ.
ಹಾ ಹಾ
ಬಿಲ್ ಮತ್ತೆ ಅದು ಅಪ್ರೂವಲ್ ಆಗಿರ್ಬೇಕಲ್ಲ ಕೋರೆ ಅದು.
ಹಾ
ನಮ್ಗೆ ಏನ್ ಬೇಕು ಸರ್?
ಬಿಲ್ ಇದ್ರೆ ಅಷ್ಟೇ ಅಲ್ಲ, ಅಪ್ರೂವಲ್ ಬೇಕಲ್ವಾ ಕ್ವಾರೆ ಆ ಜಾಗ. ಈಗ ನಾವು ಈಗ ಏನಾಗಿದೆ ಗೊತ್ತಾ, ಕ್ವಾರೆ ಗಣಿಗಾರಿಕೆ ಮಾಡೋದಕ್ಕೆ ನೂರ ಹನ್ನೆರಡರಲ್ಲಿ ಈಗ ಅಲ್ಲೇ ಸ್ವಲ್ಪ ಹೆಚ್ಚು ಕಡಿಮೆ ಹದಿನೈದು ಇಪ್ಪತ್ತು ವರ್ಷ ಆಯ್ತು ಅದಕ್ಕೆ ಅರ್ಜಿ ಹಾಕಿ ಅಮೌಂಟ್ ಕಟ್ಟಿ ಇದುವರೆಗೂ ನಮಗೆ ಅದು ಏನು ಅಂತಾನೆ ಕೊಟ್ಟಿಲ್ಲ.
ಸಮಸ್ಯೆ ತಲೆ ಕೆಡಿಸ್ಕೊಬೇಡ. ನಾನು ಹೇಳಕ್ ಕೇಳಿದ್ವಿ. ನೀವು ನೀವು ತಹಶೀಲ್ದಾರ್ ಎಲ್ಲ ಸ್ಥಳಕ್ಕೆ ಹೋದ್ರೆ ಈಗ ಹಂಗೆ ಅವರಿಗೆಲ್ಲ ಖಾತೆ ಏನಾಗಿತ್ತವು.
ಆದ್ರೆ ಈ ನಿನ್ನೆ ಮೊನ್ನೆ ಬಂದಿರೋರಿಗೆ ಅದ್ ಹೆಂಗೆ ಇವ್ರು ರಾಯಲ್ಟಿ ಕೊಡ್ತಾರೆ, ಅದ್ ಹೆಂಗೆ ಕ್ವಾರೆ ಅಪ್ರೂವಲ್ ಮಾಡಿ ಕೊಡ್ತಾರೆ, ನಮ್ಗೆ ಯಾಕೆ ಮಾಡ್ಕೊಟ್ಟಿಲ್ಲ ಅಪ್ರೂವಲ್?
ಇಲ್ಲಿ ಬಾ ಇಲ್ಲಿ, ಸ್ಟೇಷನ್ ನನಗೆ ಗೊತ್ತೈತೆ,
ಏ ಹಂಗಾದ್ರೆ ನಮಗೂ ಮಾಡ್ಕೊಡ್ಲಲ್ಲ, ನಮ್ಮ ಕ್ವಾರೆಗಳು ಇದಾವೆ, ಮಾಡಿದ್ವಿ, ಈಗ ಅರ್ಜಿ ಹಾಕಿರೋ ಇದಾವೆ, ಮಾಡ್ಕೊಡ್ಲಿ, ನಾವು ಹೇಳೋ ಜಾಗದಾಗೆ ಮಾಡ್ಕೊಡ್ಲಿ, ನಾವು ಅದನ್ನ ನಾವು ಅದನ್ನ ಸ್ವಲ್ಪ ಕೆಲಸ ಮಾಡಿ ಜೀವನ ಸಾಗಿಸ್ಕೊಂತೀವಿ.
ನಾನು ಬೆಳಗ್ಗೆ ಸ್ಪಾಟಿಗೆ ಹೋಗೇ ಬಂದೆ.
ಎಲ್ಲ ನೀವೇ ಅವರೇ ದೊಡ್ಡವರು ಆಗ್ಬೇಕ, ಬೇರೆಯವರು ನಾವ್ ಆಗದ್ ಬೇಡವಾ?
ಅವ್ನ ಯಾರೋ ಊರಲ್ಲಿ ಎರಡೂವರೆ ಲಕ್ಷ ಇಸ್ಕೊಂಡು ಕಲ್ಲೋಡಕ್ಕೆ ಪರ್ಮಿಷನ್ ಕೊಡ್ತೇನೆ.
ಅಲ್ಲ, ಇಳಿ, ಅಲ್ಲಿ ಇಳಿದು ಬರ್ರಿ, ಅಲ್ಲೋಗಿ ಇಳಿರಿ, ಅಲ್ಲೋಗಿ ಇಳಿರಿ, ಅಲ್ಲಿಂದ ಇಳಿದು ಬರ್ರಿ. ಹಾ ನೋಡಿ, ನ್ಯಾಮತಿ ಪೊಲೀಸ್ ಸ್ಟೇಷನ್ ಎದುರುಗಡೆ ಫೀಲ್ಡಿಗೆ ತಂದು ಈ ಗಾಡಿನ ಹಾಕ್ತಾ ಇದ್ವಿ. ಇವಾಗ ಅದೇನು ಅಂತ ನೋಡೋಣ. ಇನ್ನೇನು ಇವ್ರ ಜೀವ ತೆಗಿತಾರ, ತೆಗೆದು ಬಿಡ್ಲಿ ನೋಡೋಣ. ಅಣ್ಣ ಇಲ್ಲಿ ನೋಡಿ, ಇಲ್ಲಿ ಕಾರ್ಗಳು ಹೋಗ್ತಾವ ಅವು.
ದೊಡ್ಡ ಗಾಡಿ ಅಣ್ಣ, ನಾವ್ ಏನ್ ಮಾಡಕ್ಕಾಗಲ್ಲ
ಅಲ್ಲಿ ಟರ್ನ್ ಆಗಲ್ಲ, ಅಲ್ಲಿ
ಓಕೆ ಬಿಡು, ಹೊಡೆಸ್ತೀನಿ.
ಸ್ವಲ್ಪ ಮುಂದಕ್ಕೆ ಬಿಡು ಸೈಡ್. ನೋಡಿ, ಇದು ಪೊಲೀಸ್ ಡಿಪಾರ್ಟ್ಮೆಂಟು. ಬಾರಣ್ಣ, ಇಳ್ದು ಯಾಕೆ?
ಈಗ ಲಾರಿನ ಹಿಡಿದ್ಕೊಟ್ಟಿದೀವಿ, ಲಾರಿನ ಹಿಡಿದ್ಕೊಟ್ಟಿದೀವಿ. ಲಾರಿ ಪೊಲೀಸ್ ಸ್ಟೇಷನ್ ಇದಕ್ಕೆ ಹೋಗಿದೆ.
ಹ್ಮ್
ಈಗ ಅವರು ಮುಂದಿನ ಕ್ರಮ ಯಾವ ರೀತಿ ತಗೊಂತಾರೆ ಅಂತ ನೋಡ್ಬಿಟ್ಟು ನಾವು ಮಾತಾಡೋಣ.
ಹ್ಮ್ ಹ್ಮ್
ಈಗ ಅಧಿಕಾರಿಗಳಿಗೆ ನಾವು ಮಾತಾಡಿದಾಗ ಅಧಿಕಾರಿಗಳು ಉಡಾಫೆ ಉತ್ತರ ಕೊಡ್ತಾ ಇದ್ದಾರೆ.
ಹ್ಮ್
ಇದರಲ್ಲಿ ಅವರು ಸಾಮೀಲಾಗಿದ್ದಾರೆ ಅಂತೇಳಿ ಹಂಡ್ರೆಡ್ ಪರ್ಸೆಂಟ್ ಅವ್ರ ಫೋನ್ ಕಾಲ್ ರೆಕಾರ್ಡಿಂಗ್ ಅಲ್ಲಿ ಗೊತ್ತಾಗ್ತಾ ಇದೆ. ಈಗ ಅವರು ಇವ್ರು ಪೊಲೀಸ್ನವ್ರು ಏನ್ ಮಾಡ್ತಾರೆ ಅಂತೇಳಿ ನೋಡೋಣ.
ಅದಕ್ಕೆ ಮತ್ತೆ ಅಲ್ಲಿಗೆ ಹೋಗೋಣ.
ನಾವ್ ಅಲ್ಲಿ ನಾವು ಹೋಗಿ ಅದ್ರ ಬಗ್ಗೆ ಮಾತಾಡೋದು ತಪ್ಪಾಗತ್ತೆ.
ಹ್ಮ್
ನೋಡ್ರಿ, ಹಿಂದೆ ಮುಂದೆ ಎಲ್ಲ ಅವರೋ ಗಾಡಿಗಳೇ ಸುತ್ತರಿತದವೆ.
ಹ್ಮ್
ಈಗ ಅವ್ರು ಏನ್ ಆಕ್ಷನ್ ತಗೊಂತಾರೆ ತಗೊಳ್ಳಿ,
ಹ್ಮ್
ನೋಡಲ್ಲ. ಹೌದಾ?
ಹ್ಮ್ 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 ಸರಿ, ಲೈವ್ ನಿಲ್ಲಿಸ್ತೀನಿ.
ಹಾ, ನಿಲ್ಸಿ. ಮುಂದಿನ ಕ್ರಮ ನಾವು ನೋಡೋಣ ಏನಾಗತ್ತೆ ಅಂತೇಳಿ. ಸ್ಟೇಷನ್ ತನಕ ತಂದು ಬಿಟ್ಟಿದೀವಲ್ಲ,
ಹ್ಮ್
ಎಲ್ಲ ವಿಡಿಯೋ ಮಾಡ್ಕೊಂಡಿದ್ದೀರಲ್ಲ ಸ್ಟೇಷನ್ ತಗ ಬಂದಿರೋದು.
ಹ್ಮ್ ನಿಮಿಷ.
ಇರ್ಲಿ, ಹೋಗೋಣ, ಲೈವ್ ಮಾಡಬೇಡ್ರಿ.
ನಮಸ್ತೆ ವೀಕ್ಷಕರೇ, ಅಲ್ಲಿಂದ ಗಾಡಿ ತಪ್ಪಿಸ್ಕೊಂಬಂದಿತ್ತಿದು. ಇದನ್ ಬಂದು ಈಗ ಮತ್ತೆ ನ್ಯಾಮತಿ ಹತ್ರ ಸಾಲ್ಬಾಳ್ ಅಲ್ಲಿ ಗಾಡಿ ಹಿಡ್ಕೊಂಡಿದೀವಿ. ಹಿಡ್ಕೊಂಡ್ಬಿಟ್ಟು ಪೊಲೀಸ್ ಸ್ಟೇಷನ್ ತಗೊಂಡು ಹೋಗ್ತಾ ಇದೀವಿ.
అదే స్టేషన్ దగ్గర తీసుకురమ్మంటున్నారు నా ఆడ కదా వాళ్ళు వచ్చినారు.
వాళ్ళు లేదు, నువ్వు స్టేషన్ పోదా అంటున్నారు.
ನೋಡಿ ಬನ್ನಿ ಬನ್ನಿ.
అవి వాళ్ళు ఇడస్తలేదన్నా.
ಸರಿ, ನೀವು ಹೊಡಿ ಅಣ್ಣ.
అరే ఇప్పుడు వాళ్ళు అది లేదు, ఆడికి స్టేషన్ పోదా అంటున్నారు అందరూ. ಸರ್ ಬರ್ತಾ ಇದ್ದಾರಂತ ಅವರೇ ಲೋడింಗ್.
ಯಾರು ಬರ್ರಿ ಇಲ್ಲಿ, ಇವ್ರು ಬ ಬರಲ್ವಂತೆ ಬರ್ರಿ. ಥೋ, ಬಾ ಮಾರ್ಯ ಹೊಡಿಯ. ಯಾರು ರೇಣುಕಾಚಾರಿ ಪಿ ಎ ಅಂತ ಅವರು ಬಂದಿದ್ರಲ್ಲ ಅವರು, ಅಲ್ಲಿ ಹಿಡಿದ್ರು.
ಯಾರು ಎಲ್ಲಿ?
ಹಿಡಿಯ ಹತ್ರ ಬಂದ್ ಗಲಾಟೆ ಮಾಡ್ದ ಒಬ್ರು, ರೇಣುಕಾಚಾರಿ ಪಿ ಎ ಅಂತ ಅವರು,
ಹಾ ಹಾ ರೇಣುಕಾಚಾರ್ಯ ಪ್ರಿಯನ ಶಾಂತಗೌಡ ಪ್ರಿಯನ?
ರೇಣುಕಾಚಾರಿ ಪಿ ಎ ಅಲ್ಲ, ರೇಣುಕಾಚಾರಿ ಪಿ ಎ ಅಂತ ಹೇಳಿದ್ರು ಅವರು.
ಶಾಂತಗೌಡ ಪ್ರಿಯನ. ಹಾ ಹಾ ಸುಳ್ಳು ಹೇಳ್ಯಾರ ಇಲ್ಲಿ.
ಹೊಡಿ ಹೊಡಿ ಹೋಗ್ಲಿ, ಹೊರಡೋಣ, ಹೋಗು ಸ್ವಲ್ಪ ಜಲ್ದಿ. ಈ ತರ ನೀವು ಕಳ್ತನದ ಮಾಲ್ ಹೊಡಿಯೋದು ಇಷ್ಟಕ್ಕೊಂದು ಸ್ಪೀಡಾಗ.
చెప్పనా? అదే స్టేషన్ తీసుకురామంటున్నారు. అయ్యో వింటలేదన్నా, వింటలేదు వాళ్ళు. ఇక్కడ బండి స్టార్ట్ చేసి తీసుకెళ్తున్నారు వాళ్ళు. అయ్యో ఇష్టలేదన్నా అంటే అయ్యో వాళ్ళు వింటలేదు, టార్పల్ ఇచ్చినా కూడా నువ్వు దిగి ఫస్ట్ అని గాడి స్టార్ట్ చేసుకుని పోతున్నారు.
ಈ ತರ ಕಳ್ಳರುಗಳು ಬಹಳ ಆಗಿದ್ದಾರೆ ಇಲ್ಲಿ.
నువ్వు చెప్తే నేను వాళ్ళు నీకు వాళ్ళు
ಈ ತರ ಕಳ್ಳರುಗಳು ಬಹಳ ಆಗಿರೋದ್ರಿಂದ ನಮ್ ನಮ್ಮ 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 ತಾಲೂಕು ಉಳಿಯೋದು ಕಷ್ಟ ಆಗ್ಬಿಟ್ಟೈತೆ.
చెప్పు.
ಎಲ್ಲ ಕಳ್ಳರು ಕಾಕರು ದೋಚಿ ತಿನ್ನೋರು ಆಗ್ಬಿಟ್ಟಿದ್ದಾರೆ, ದೋಚಿ ತಿನ್ನೋರು ಆಗ್ಬಿಟ್ಟಿದ್ದಾರೆ ಎಲ್ಲ.
ఈ కరెక్టే, వాళ్ళు విన్నారు కదన్నా, ఎంత గలాట్ ఉంటుంది తెలుసా?
ಅಣ್ಣ, ನೀನ್ ಹೊಡಿತೀಯ? ನಾನು ಹೊಡಿಲ್ಲ ಗಾಡಿ. ನಾನು ಅವನೊಂದು ಬಾಂಬೆ ಹೈವೇ ಎಕ್ಸ್ಪ್ರೆಸ್ ಡ್ರೈವರೇ. ಹೊಡಿ ಅಂದ್ರೆ ನಾನು ಹೊಡಿ.
ಅಣ್ಣ, ಯಾರು ಏನಾದ್ರು ಗಾಡಿ ಹೊಡೆ ಅದು ಟಾರ್ಪಲ್ ಹಾಕಿಲ್ಲ ಬಿದ್ರೆ ನನ್ ಮೇಲೆ ಬರೋದಣ್ಣ.
ಏನು ಅದೇನ್ ಪೇಪರ ಪೇಪರ ಪೇಪರ್ ಅದು ಆರೋಗಕ್ಕೆ
ಕಲ್ಲು ಟಾರ್ಪಲ್ ಹಾಕಿಲ್ಲ, ಏನಿಲ್ಲ. ಚೆನ್ನಾಗಿ ಮಾತಾಡ್ತಿಲ್ಲಣ್ಣ, ನಾನ್ ಹೊಡಿಲ್ಲ ಅಂತ. ನಾವೇನ್ ಕಲ್ತನ್ ಮಾರ ಇಷ್ಟೊಂದ್ ದೊಡ್ಡ ಎಪ್ಪತ್ತು ರೂಪಾಯಿ ಲಕ್ಷ ಗಾಡಿ ತಗೊಂಬಂದು ಕಲ್ತನ್ ಹೊಡಿಯಕ್ ಬಂದಿಲ್ಲ.
ಪೇಪರ್ ಅದು. ಹಾ, ಅದಕ್ಕೆ ಆ ಮತ್ತೆ ಹಾ ಇದ್ರೆ ತಗೊಂಬರ್ಲಿ ನಡಿ, ಬಿಟ್ಕೊಡೋಣ.
ರಾಯಲ್ಟಿ ಬಿಲ್ಲು ಎಲ್ಲ ಇದಾವೆ ಅಲ್ಲ. ಹಾ, ಅದೇ
ಪೊಲೀಸ್ ಸ್ಟೇಷನ್ ಹತ್ರ ಹೋಗ್ಲಿ, ನಮಗೂ ಗೊತ್ತ.
ಇವತ್ತೇನಲ್ಲ, ನಾವ್ ಅವಲೇ ಎರಡ್ ಮೂರ್ ಸಲ ಲೋಡ್ ಮಾಡ್ಕೊಂಡು ಹೋಗಿದ್ದು, ಅದಕ್ಕೆ ಬಂದಿರೋದು.
ಆಯ್ತಾಯ್ತು ಆಯ್ತು ಆಯ್ತಪ್ಪ.
ಅವತ್ತೇ ಪೊಲೀಸ್ ಅವ್ರು ಬಂದಿದ್ರಲ್ಲಿ, ಅಲ್ಲಿ ಬಂದಿದ್ರು.
ಯಾರು ಪೊಲೀಸ್ ಅವರ?
ಹಾ, ಆ ಬಂದಿದ್ರು ಅವತ್ತು ಈ ತರನೇ ಗಲಾಟೆ ಇದ್ ಮಾಡಿದ್ರು.
ಏನಂದ್ರು? ಹಾ,
ಏನು ಇವಾಗ ನಮ್ಗೆ ಬಿಲ್ ಇದ್ರೆ ನಾವು ಬರ್ತೀವಿ ಸರ್, ನಾವ್ ಇಲ್ಲಾಂದ್ರೆ ನಾವ್ ಎದಕ್ ಬರ್ತೀವಿ?
ಅದೇ ಅದೇ ಹೇಳಿ. ಹಾ, ಓಕೆ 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 ಆಯ್ತು.
ಯಾಕೆ ಹೊರೆ ರಾಯಲ್ಟಿ ಬಿಲ್ ಕೊಡ್ತಾ ಇದ್ದಾರೆ?
ಗೊತ್ತಿಲ್ಲ, ಅದನ್ನೇ ಕೇಳೋಣ. ರಾಯಲ್ಟಿ ಅಮ್ಮನ್ನ ಬರ್ಲಿ. ರಾಯಲ್ಟಿ ಮೇಡಮ್ ಇದಾರಲ್ಲ, ಶ್ವೇತಾ ಮೇಡಮ್ ಅವ್ರು ಬರ್ಲಿ, ಅವ್ರನ್ನೇ ಕೇಳೋಣ.
ಹಾ ಹಾ
ರಾಯಲ್ಟಿ ಅವ್ರು ಬರ್ಲಿ, ಅವ್ರನ್ನೇ ಕೇಳೋಣ, ಅದೇನು ಅಂತ ನೋಡೋಣ. ನೋಡಿ ನೋಡಿ, ಲೋಡು ಯಾವ ತರ ತಗೊಂಡು ಹೋಗ್ತಾ ಇದ್ದಾರೆ. ಗಾಡಿ ಕರ್ಕೊಂಡು ಹೋಗ್ತಾ ಇದ್ರು ಒಬ್ರು.
ಹಾ
ನೋಡಿ, ಇವತ್ತು ರಾತ್ರಿ ಎಂಟು ಗಂಟೆ ಆಕತ್ತೆ ನಾವು ಹತ್ತು ಹದಿನೈದು ಕಿಲೋಮೀಟರ್ ಹೋಗಕ್ಕೆ. ಅವ್ರಿಗೆ ಬರಕ್ ಹೇಳು ನಿಮ್ಮೂರಿಗೆ. ಇನ್ನು ಉಳ್ದವ್ರಿಗೆ ಎಲ್ಲಿದ್ದಾರೆ?
ಇಲ್ಲ, ಬಂದ್ರಲ್ಲ ಅಲ್ಲ, ಇಲ್ಲಿ ಗಾಡಿಯಿಂದ ಹೋಗ್ತಾ ಇದ್ದಾರೆ, ಕಾರಿಂದ.
ಇದಾರ?
ಹಾ, ನಿಮ್ ಕಾರಿಂದ ಇದ್ದಾರೆ.
ಯಾವ ಕಾರ್? ಅವರಲ್ಲ, ಇನ್ನ ಅಲ್ಲಿ ಪೊಲೀಸ್ ಸ್ಟೇಷನ್ ಹತ್ರ.
ಹ್ಞೂ, ಅವ್ರು ಬಂದ್ರು.
ಹಾ, ಹೌದಾ?
ಅವ್ರ ಗಾಡಿಗೆ ಹೋದ್ ನೋಡಿ ವಾಪಸ್ ಹೊಂಟ್ರು.
ಮಾಡ್ಲಿ ತಗೋ, ಅದೇನಾಕತ್ತ ನೋಡು. ಎಷ್ಟ್ ಜನ ಬಂದಾರೆ?
ನಾಲ್ಕು ಜನ ಇದ್ದಾರೆ.
ಇನ್ನು ಹತ್ತು ಕಿಲೋಮೀಟರ್ ಹೆಂಗಪ್ಪ ಹೋಗೋದ್ ಹಿಂಗ್ ಹೋದ್ರೆ? ಎತ್ತು ಫೋನ್.
ಹಲೋ, ಇಲ್ಲ ಸುಮ್ಮನೆ ಬರ್ತಾ ಇದ್ದೀನಿ ನ್ಯಾಮತಿ.
ಹೀಗೆ
ಇವರು ಎಲ್ಲಿ ಇಲ್ಲಿಂದ ಆಂಧ್ರ ಹೋಗ್ತಾ ಇತ್ತಲ್ಲ ಕಲ್ಲು, ಆ ಪಾವಗಡ ದಾಟಿ ಆಂಧ್ರ ಹೋಗ್ತಾ ಐತೆ, ಬಾರ್ಡರ್ ದಾಟಿ.
ಹಾ
ಯಾವ ತರ ಇವರು ಇವರಿಗೆ ಶಾಮಿಲ್ ಇರ್ಬೋದು ಅಂತ, ಅಧಿಕಾರಿಗಳು ಯಾವ ತರ ಶಾಮಿಲ್ ಇರ್ಬೋದು, ಆ?
ಹಾ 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 ಹಾ
ಅಧಿಕಾರಿಗಳು ಯಾವ ತರ ಶಾಮಿಲ್ ಇರ್ಬೋದು?
ಹಾ ಹೌದು.
ಆಗ್ಲಿ, ನೋಡೇ ಬಿಡೋಣ ಇದನ್ನ. ಶಾಮಿಲ್ ಇರ್ಲಿ, ತೊಂದ್ರೆ ಇಲ್ಲ.
ಹಾ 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 ಹೌದು. ಪಟ್ಟ ಕೊಟ್ಟಿದ್ದಾರೆ, ಕಂದಾಯ ಕಟ್ಟಿದ್ದಾರೆ. ಈಗ ಅವ್ರು ಅಳತೆ ಮಾಡಿಕೊಟ್ರೆ ಇವರು ಗುರುತಿಸ್ಕೊಂಡು ಇವ್ರು ಮನೆ ಕಟ್ಟಿರ್ತಾರೆ.
ರಾಯಲ್ಟಿ ಅಣ್ಣ, ಊಟ ಮಾಡಿದ? ನಿಂದೇನ್ ಪ್ರಾಬ್ಲಮ್ ಇಲ್ಲ ಬಿಡು ಪಾಪ, ನಿಂದೇನಿಲ್ಲ.
ಹಾ
ಡ್ರೈವರ ಅಥವಾ ಓನ್ ಗಾಡಿನ?
ಹಾ
ಡ್ರೈವರ್ ಅಣ್ಣ, ಆಂಧ್ರ ಗಾಡಿ ಇದು.
ಹಾ
ಆಂಧ್ರ ಗಾಡಿ ಗೊತ್ತಾಯ್ತು.
ನಮ್ ಪಾವಗಡ.
ಹ್ಮ್, ಪಾವಗಡನ, ಒಳ್ಳೇದು.
ಹಾ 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 ಹಾ
ಇದು ಓನರ್ದ ಗಾಡಿ ಅಲ್ಲ?
ಹಾ.
ಅಲ್ಲಿ ಏನ್ ಮಾಡ್ತಾರೆ ಇದು ತಗೊಂಡೋಗಿ?
ಹಾ ಏನಿಲ್ಲ
ನಮ್ಗೆ
ಆ?
ಬೇಡ.
ನಮ್ಗೇನ್ ಗೊತ್ತು?
ಅಲ್ಲ, ಇದು ತಗೊಂಡೋಗಿ ಹಾಕದ್ ಎಲ್ಲ ಹಾಕ್ತೀರಿ?
ಫ್ಯಾಕ್ಟ್ರಿ ಫ್ಯಾಕ್ಟ್ರಿ ಫ್ಯಾಕ್ಟ್ರಿ
ಯಾವ ಫ್ಯಾಕ್ಟ್ರಿ?
ಹೇಳಿಲ್ಲ, ನಾವು ಯಾವ್ದೋ ಒಂದು ದರ್ಬಾರಿ ಲಾರಿ ಇರ್ತಾರೆ, ಲಾರಿ ತುಂಬ್ಕೊಂಡು ಬರ್ತಾ ಇದ್ವಿ.
ಮೊನ್ನೆ ಹೈದರಾಬಾದು ಈ ಕಡೆ ಹೋಗ್ತಾ ಇದ್ದೀವಿ ಎಲ್ಲೆಲ್ಲ.
ಹಾ,
ಹಾ,
ಹಾ, ಎಲ್ಲ ಈಗ ಇಲ್ಲೇ ಲಾರಿ
ಹೈದರಾಬಾದಿಗೆ ಹೋಗುತ್ತೆ.
ಹೈದರಾಬಾದ್ ಹೋಗುತ್ತೆ, ಎಲ್ಲ ಅವ್ರು ನಮ್ಗೆ ಎಲ್ಲಿ ರೋಡ್ ಇದ್ರೆ ಅಲ್ಲಿ ಹೋಗ್ತೀವಿ.
ನವೀನ ತಡೆ ಹೇಳಿ ಬಂದಿದ್ದೀನಿ.
ಹಾ ಹಾ, ನಿಮ್ಗೆ ಆರ್ಡರ್ ಎಲ್ಲಿಂದ ಬರುತ್ತೋ ಅಲ್ಲಿ.
ಈಗ ಹಂಗೆ ಹೋಗಿ ಕರ್ದ್ವಿ ನಾವು, ಬರ ಇಲ್ಲ ಅಂತ ಹೇಳಿ,
ಹಾ,
ಈ ತರ ಕಲ್ಲು ಎಲ್ಲೆಲ್ಲಿ ಇಲ್ಲಿ ನಮ್ ಕರ್ನಾಟಕದಾಗ ಆತ್ರ ಅಷ್ಟೇನಾ, ಬೇರೆ ಕಡೆ ಸಿಗುತ್ತಾ?
ಬರ್ಲಿ ಬರ್ಲಿ ಅಂತ ಹೇಳಿ ಹಂಗೆ ಓಡೋದ. ಹಾ
ಬೇರೆ ಕಡೆ ಸಿಗುತ್ತೆ, ಹೊಸಪೇಟೆ, ಬಳ್ಳಾರಿ.
ಬೇರೆ ಕಡೆ. ಓಹೋ, ಅಲ್ಲಿಂದನೂ ತರ್ತೀರಿ. ಓಹೋ,
ಹಾ ಒಂದ್ ಅರ್ಧ ಗಂಟೆ ಹೋಗಿ ಅರ್ಧಕ್ಕೆ ಕುಡ್ಕೊಂಡ್ ಬಂದ್ವಿ.
ಅಲ್ಲೆಲ್ಲ ಈ ತರ ಏನ್ ತೊಂದ್ರೆ ಇಲ್ಲ?
ಕರೆದ್ವಿ ಅವನ್ನ, ಬಂದೆ ಬಂದೆ ತಡಿ ಅಂತ ಹೇಳಿ ಹಂಗೆ ಓಡೋದು.
ಎಲ್ಲಿ ಇಲ್ಲ.
ನಮ್ಗೇನ್ ಸಾರ್, ನಮ್ ಬಿಲ್ ಇದ್ರೆ ನಾವ್ ಏನಾದ್ರು ಹೊಡಿತೀವಿ.
ಅದೇ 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 ಬಿಲ್ ಇದ್ರೆ ನಿಮ್ದು ಏನ್ ತೊಂದ್ರೆ ಇಲ್ಲ.
ಹಾ ಹಾ
ಬಿಲ್ ಮತ್ತೆ ಅದು ಅಪ್ರೂವಲ್ ಆಗಿರ್ಬೇಕಲ್ಲ ಕೋರೆ ಅದು.
ಹಾ
ನಮ್ಗೇನ್ ಬೇಕು ಸರ್?
ಬಿಲ್ ಇದ್ರೆ ಅಷ್ಟೇ ಅಲ್ಲ, ಅಪ್ರೂವಲ್ ಬೇಕಲ್ವಾ ಕ್ವಾರೆ ಆ ಜಾಗ. ಈಗ ನಾವು ಈಗ ಏನಾಗಿದೆ ಗೊತ್ತಾ, ಕ್ವಾರೆ ಗಣಿಗಾರಿಕೆ ಮಾಡೋದಕ್ಕೆ ನೂರ ಹನ್ನೆರಡರಲ್ಲಿ ಈಗ ಅಲ್ಲೇ ಸ್ವಲ್ಪ ಹೆಚ್ಚು ಕಡಿಮೆ ಹದಿನೈದು ಇಪ್ಪತ್ತು ವರ್ಷ ಆಯ್ತು ಅದಕ್ಕೆ ಅರ್ಜಿ ಹಾಕಿ ಅಮೌಂಟ್ ಕಟ್ಟಿ ಇದುವರೆಗೂ ನಮಗೆ ಅದು ಏನು ಅಂತಾನೆ ಕೊಟ್ಟಿಲ್ಲ.
ಸಮಸ್ಯೆ ತಲೆ ಕೆಡಿಸ್ಕೊಂಬೇಡ. ನಾನು ಹೇಳಕ್ ಕೇಳಿಲ್ಲ. ನೀವು ನೀವು ತಹಶೀಲ್ದಾರ್ ಎಲ್ಲ ಸ್ಥಳಕ್ಕೆ ಹೋದ್ರೆ ಈಗ ಹಂಗೆ ಅವ್ರಿಗೆಲ್ಲ ಖಾತೆ ಏರಾಗಿತ್ತದು.
ಆದ್ರೆ ಈ ನಿನ್ನೆ ಮೊನ್ನೆ ಬಂದಿರೋರಿಗೆ ಅದ್ ಹೆಂಗೆ ಇವ್ರು ರಾಯಲ್ಟಿ ಕೊಡ್ತಾರೆ, ಅದ್ ಹೆಂಗೆ ಕ್ವಾರೆ ಅಪ್ರೂವಲ್ ಮಾಡಿ ಕೊಡ್ತಾರೆ?
ಇಲ್ಲಿ ಬಾ ಇಲ್ಲಿ
ನಮ್ಗೆ ಯಾಕೆ ಮಾಡ್ಕೊಟ್ಟಿಲ್ಲ ಅಪ್ರೂವಲ್?
ನನಗೆ ಗೊತ್ತೈತೆ,
ಏ ಹಂಗಾದ್ರೆ ನಮಗೂ ಮಾಡ್ಕೊಡ್ಲಲ್ಲ, ನಮ್ಮ ಕ್ವಾರೆಗಳು ಇದಾವೆ, ಮಾಡಿದ್ವಿ, ಈಗ ಅರ್ಜಿ ಹಾಕಿರೋ ಇದಾವೆ, ಮಾಡ್ಕೊಡ್ಲಿ.
ನಾನು ಬೆಳಿಗ್ಗೆ ಸ್ಪಾಟಿಗೆ ಹೋಗೇ ಬಂದೆ.
ನಾವು ಹೇಳೋ ಜಾಗದಾಗೆ ಮಾಡ್ಕೊಡ್ಲಿ. ನಾವು ಅದನ್ನ ನಾವು ಅದನ್ನ ಸ್ವಲ್ಪ ಕೆಲಸ ಮಾಡಿ ಜೀವನ ಸಾಗಿಸ್ಕೊಂತೀವಿ. ಎಲ್ಲ ನೀವೇ ಅವರೇ ದೊಡ್ಡವರು ಆಗ್ಬೇಕ, ಬೇರೆಯವರು ನಾವ್ ಆಗದ್ ಬೇಡವಾ?
ಅವ್ನ ಯಾರೋ ಊರಲ್ಲಿ ಎರಡು ಲಕ್ಷ ಇಸ್ಕೊಂಡು ಕಲ್ಲೋಡಕ್ಕೆ ಪರ್ಮಿಷನ್ ಕೊಡ್ತಾರೆ.